ಧ್ಯಾನಿಸಿಕೊಂಡು ಕರ್ನಾಟಕ ಮಕ್ಕಳ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ಮಕ್ಕಳ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕ ರಬಕವಿ ಬನಹಟ್ಟಿ ಹಾಗೂ ಪೂರ್ಣ ಪ್ರಜ್ಞಾ ಶಿಕ್ಷಣ ಸಂಸ್ಥೆಯ ಆಶ್ರಯದಲ್ಲಿ ಇಲ್ಲಿ ನಡೆದಿರುವಂತಹ ರಬಕವಿ ಬನಹಟ್ಟಿ ತಾಲೂಕಿನ ಎರಡನೆಯ ಮಕ್ಕಳ ಸಾಹಿತ್ಯ ಸಮ್ಮೇಳನದಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ವೇದಿಕೆಯಲ್ಲಿ ಆಸೀನರಾಗಿರುವಂತ ನಮ್ಮ ಆತ್ಮೀಯರಾದ ಗಿರೀಶ್ ಮುತ್ತೂರವರ ಮಗಳು ಕುಮಾರಿ ಸುಹಾನಿ ಗಿರೀಶ್ ಮುತ್ತೂರವರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತ ಹಿರಿಯರು, ಚಿಂತಕರು, ಮಕ್ಕಳ ಸಾಹಿತಿಗಳು ಆದ ಜಯವಂತ ಕಾಡದೇವರ್ ಸರ್ ಅವರೇ, ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಶುಭ ಹಾರೈಸಿ ಸೌದಿಯವರೇ, ಕಾರ್ಯಕ್ರಮದಲ್ಲಿ ಚಿತ್ರಕಲಾ ಪ್ರದರ್ಶನಕ್ಕೆ ಪ್ರೇರಣೆಯನ್ನು ನೀಡಿ ಉದ್ಘಾಟನೆಯನ್ನ ಮಾಡಿ ಎಲ್ಲರಿಗೂ ಆ ಪರಿಚಯವನ್ನು ಮಾಡಿಕೊಟ್ಟಿರುವಂತ ನಾಡಿನ ಪ್ರಸಿದ್ಧ ಚಿತ್ರಕಲಾವಿದರಾದ ಶ್ರೀ ಮಹಾದೇವ್ ಕವಿಶೆಟ್ಟಿಯವರೇ, ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ವಿದ್ಯಾ ದಬಾಡಿಯವರೇ ಹಾಗೂ ಶ್ರೀ ಪೂರ್ಣಚಂದ್ರ ಪೂರ್ಣ ಶಿಕ್ಷಣ ಸಂಸ್ಥೆಯ ಚೇರ್ಮನ್ರಾದ ಸಿದ್ಧಾರ್ಥ ಮೇಟಿ ಅವರೇ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ವೆಂಕನಗೌಡ ಪಾಟೀಲ್ ಅವರೇ, ಸ್ಥಾಯಿ ಸಮಿತಿ ರಬಕವಿ ಬನಹಟ್ಟಿಯ ಚೇರ್ಮನ್ರಾದ ಅವರೇ ಹಾಗೂ ಕಾರ್ಯಕ್ರಮದ ಆಶಯ ನುಡಿಗಳನ್ನು ಆಡಿರುವಂತಹ ಹಿರಿಯ ಸಾಹಿತಿಗಳಾದ ಸಿದ್ದರಾಜ ಪೂಜಾರಿ ಅವರೇ, ಈ ಕಾರ್ಯಕ್ರಮಕ್ಕೆ ತಮ್ಮ ಬೆಂಬಲವನ್ನು ನೀಡಿ ಸಹಕಾರವನ್ನು ನೀಡಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಆತ್ಮೀಯರಾಗಿರುವ ಬಿಕೆಪಿಎಸ್ನ ದಕ್ಷಿಣ ಭಾಗದ ಅಧ್ಯಕ್ಷರಾಗಿರುವ ಧರೆಪ್ಪಣ್ಣ ಉಳ್ಳಾಗಡ್ಡೆಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ಎಲ್ಲ ಎಲ್ಲ ಮಹನೀಯರೇ, ಮಾತೆಯರೇ ಹಾಗೂ ವಿಶೇಷವಾಗಿ ಮಕ್ಕಳ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರೇ, ಜಿಲ್ಲಾಧ್ಯಕ್ಷರೇ, ತಾಲೂಕಿನ ಅಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ನೆರೆದಿರುವ ಎಲ್ಲ ಮಕ್ಕಳೇ, ಹಿರಿಯರೇ, ತಾಯಂದಿರೇ, ನಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನ ಹೇಳ್ತಾ, ಸಾಮಾನ್ಯವಾಗಿ ಈ ಸಂದರ್ಭದಲ್ಲಿ ನಾವು ಮಕ್ಕಳನ್ನ ಮಾತಾಡಿಸೋದು ಒಳ್ಳೆಯದು, ಅವರ ಕಾರ್ಯಕ್ರಮಗಳನ್ನ ಕೇಳಿದ್ರೆ ಬಹುಶಃ ಸೂಕ್ತ ಅನ್ನುವಂತಹ ಭಾವನೆಯನ್ನು ವ್ಯಕ್ತಪಡಿಸಿ ಪ್ರಾರಂಭದಿಂದ ಇಲ್ಲಿಯವರೆಗೂ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡ್ಕೊಂಡು ಬಂದಿದೆ. ಮೊದಲಿಗೆ ಸರ್ವಾಧ್ಯಕ್ಷರ ಮೆರವಣಿಗೆ, ಆನಂತರದಲ್ಲಿ ಚಿತ್ರಕಲಾ ಪ್ರದರ್ಶನ, ಕರಕುಶಲ ವಸ್ತುಗಳ ಪ್ರದರ್ಶನ, ಆನಂತರದಲ್ಲಿ ವೇದಿಕೆಯ ಕಾರ್ಯಕ್ರಮ ಬಹಳ ವ್ಯವಸ್ಥಿತವಾಗಿ ನಡ್ಕೊಂಡು ಬಂದಿರುವಂತಹದ್ದು. ಈ ಕಾರ್ಯಕ್ರಮ ಬಹಳ ಸಮಗ್ರವಾಗಿರುವಂತಹ ಕಾರ್ಯಕ್ರಮ ಆಗಿರುವುದರಿಂದ ಎಲ್ಲರನ್ನ ಬರಮಾಡಿಕೊಳ್ಳುವ.
ಎಲ್ಲರಿಗೂ ಸಮಯವನ್ನು ಕೊಡುವಂತ, ಸಮಯೋಚಿತವಾಗಿ ಎಲ್ಲರನ್ನ ಬೀಳ್ಕೊಡುವಂತ ಅನಿವಾರ್ಯತೆಗಳು ನಿಮಗೆಲ್ಲ ಇರೋದ್ರಿಂದ ಸಾಮಾನ್ಯವಾಗಿ ಒತ್ತಡಗಳಿರ್ತವೆ. ಅದರ ಮಧ್ಯದಲ್ಲಿ ಕಾರ್ಯಕ್ರಮವನ್ನ ನಮ್ಮೆಲ್ಲರ ಗಮನಕ್ಕೆ ಬರಲಿಕ್ಕೆ ಸಾಕು ನಿಮ್ಮೆಲ್ಲರ ಚಿಂತನೆ, ನಿಮ್ಮೆಲ್ಲರ ವ್ಯವಸ್ಥಿತವಾಗಿ ನಡೆಸಿಕೊಡ್ಬೇಕು ಅನ್ನುವ ಕಾಳಜಿ ಹಾಗೂ ಎಲ್ಲರನ್ನು ಒಳಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕು ಅನ್ನುವಂತಹ ಒಂದು ಅಭಿಲಾಷೆ ಏನಿದೆ ಈ ಒಂದು ಪತ್ರಿಕೆಯ ಮೂಲಕವಾಗಿ ವ್ಯಕ್ತವಾಗ್ತದೆ. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ಬಹಳ ಪ್ರಜ್ಞಾಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀರಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ತಾಲೂಕು ಸಮ್ಮೇಳನದ ನಮ್ಮ ತಾಲೂಕಾ ಪರಿಷತ್ತಿನ ಅಧ್ಯಕ್ಷರಾಗಿರುವಂತ ಮುರಳಿ ಮೇಡಮ್ ಅವರು, ಅವ್ರ ಜೊತೆಗೆ ಜಿಲ್ಲಾ ಅಧ್ಯಕ್ಷರಾಗಿರುವಂತ ನಮ್ಮ ಆತ್ಮೀಯರಾದ ಲಡ್ಡಿ ಅವರು, ಅವರು ನಿಜಕ್ಕೂ ಎಲ್ಲರೊಟ್ಟಿಗೆ ಸೇರಿಕೊಂಡು ಒಳ್ಳೆ ಚಿಂತನೆಯನ್ನು ಮಾಡಿದ್ದಾರೆ. ಒಳ್ಳೆ ಒಳ್ಳೆಯ ಪ್ರತಿಭಾನ್ವಿತ ಮಕ್ಕಳನ್ನ ಈ ವೇದಿಕೆಗೆ ಕರೆತರುವಂತಹ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಸುಹಾನಿ ಗಿರೀಶ್ ಮುತ್ತೂರ್ ಅವರು. ಸುಹಾನಿ ಗಿರೀಶ್ ಮುತ್ತೂರ್ ಅವರನ್ನ ಆಯ್ಕೆ ಮಾಡಿದ ಕೂಡಲೇ ನಮ್ಮ ಮುರಳಿ ಸರ್ ಅವರು ನಮಗೆ ಮಾತನಾಡಿದರು. ಅಪ್ಪವರೇ, ಹೀಗೊಂದು ಸಮ್ಮೇಳನ ಮಾಡ್ತಾ ಇದ್ದೇವೆ, ಈ ಸಮ್ಮೇಳನ ಚೆನ್ನಾಗಿ ಆಗ್ಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದರಲ್ಲಿ ಮೊದಲನೇದಾಗಿರುವಂತಹದ್ದು, ಮುಖ್ಯವಾಗಿರುವಂತಹದ್ದು ಅಂದ್ರೆ ಸಮ್ಮೇಳನಾಧ್ಯಕ್ಷತೆ. ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನ ಯಾರಿಗೆ ಕೊಡಬೇಕು ಅನ್ನುವಂತ ವಿಚಾರ ಮಾಡಿಕೊಂಡಾಗ ನಮಗೆಲ್ಲ ಎಲ್ಲರಿಗೂ ಮನಸ್ಸಲ್ಲಿ ಮೂಡಿರುವಂತಹ ಹೆಸರು ಅಂದ್ರೆ ಸುಹಾನಿ ಗಿರೀಶ್ ಮುತ್ತೂರವರು ಅನ್ನುವಂತ ಮಾತನ್ನು ಹೇಳಿದರು. ಯಾಕ್ರಿಪ್ಪ ಈ ವಿಚಾರ ಮಾಡಿದ್ವಿ ಅಂತ ಕೇಳಿದ್ರೆ, ಸುಹಾನಿ ರಾಷ್ಟ್ರ ಮಟ್ಟದ ಒಂದು ಕಾರ್ಯಕ್ರಮ, ಮೆಮೊರಿ ಚಾಂಪಿಯನ್ಶಿಪ್ ಕಾರ್ಯಕ್ರಮದಲ್ಲಿ ಹೈದರಾಬಾದ್ನಲ್ಲಿ ನಡೆದಿರ್ತಕ್ಕಂಥ ರಾಷ್ಟ್ರ ಮಟ್ಟದ ಆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿನಿ ಭಾಗವಹಿಸೋದಲ್ಲದೆ ತನ್ನ ಉತ್ತಮವಾಗಿರುವಂತಹ ಪ್ರದರ್ಶನವನ್ನ ಕೊಟ್ಟು ಕೇವಲ 8ನೇ ಕ್ಲಾಸ್ ಓದ್ತಾ ಇರ್ತಕ್ಕಂಥ ಒಬ್ಬ ಪುಟ್ಟ ಬಾಲಕಿ, ಆ ವಯಸ್ಸಿಗೆ ಆಟ ಪಾಠವೇ ಭಾರ ಅಂತಹ ಸಮಯದಲ್ಲಿ ಆಕೆ ಎಲ್ಲ ರೀತಿಯ ಅಧ್ಯಯನ ಚಿಂತನೆಗಳ ಮೂಲಕವಾಗಿ ಬೆಳೆದು ಬಂದಿರೋದ್ರಿಂದ, ಉತ್ತಮ ಸಂಸ್ಕಾರವನ್ನ ಮನೆತನದಿಂದ ಪಡ್ಕೊಂಡಿರೋದ್ರಿಂದ, ಒಳ್ಳೆಯ ಕ್ರಿಯಾಶೀಲ ಮನೋಭಾವನೆಯನ್ನು ಹೊಂದಿರೋದ್ರಿಂದ ಆ ಬಾಲಕಿ ಏನಪ್ಪಾ ಅಂತ ಕೇಳಿದ್ರೆ ಹೈದರಾಬಾದಿನ ಆ ಒಂದು ಕಾರ್ಯಕ್ರಮದಲ್ಲಿ, ಚಾಂಪಿಯನ್ಶಿಪ್ ಕಾರ್ಯಕ್ರಮದಲ್ಲಿ ಉತ್ತಮವಾಗಿರುವಂತಹ ಪ್ರದರ್ಶನವನ್ನ ನೀಡಿ ರಾಷ್ಟ್ರ ಮಟ್ಟದಲ್ಲಿ 3ನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ಅಂತ ಕೇಳಿದ್ರೆ ನಮಗೆಲ್ಲ ಬಹಳ ಹೆಮ್ಮೆ ಅನಿಸ್ತದೆ. ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರುವಂತಹ ವಿಷಯ. ಯಾಕಂತಂದ್ರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕರ್ನಾಟಕವನ್ನೇ ಒಂದು ಪ್ರತಿನಿಧಿಸಿರುವಂತಹ ಬಾಲಕಿ ಸುಹಾನಿ ಗಿರೀಶ್ ಮುತ್ತೂರು ಕೇವಲ ತಮ್ಮ ಶಾಲೆಯನ್ನಲ್ಲ, ತಮ್ಮ ಊರನ್ನಲ್ಲ, ತಮ್ಮ ಮನೆತನವನ್ನಲ್ಲ, ನಮ್ಮ ಇಡೀ ಕರ್ನಾಟಕವನ್ನೇ ಪ್ರತಿನಿಧಿಸುವ ಮೂಲಕವಾಗಿ ರಾಷ್ಟ್ರಕ್ಕೆ ಮೂರನೇ ಸ್ಥಾನವನ್ನ ಪಡ್ಕೊಂಡಿರುವಂತಹದ್ದನ್ನು ನೋಡಿದಾಗ ನಾವೆಲ್ಲರೂ ಅದನ್ನು ಅಭಿನಂದಿಸಲೇಬೇಕು. ಅಂತ ಒಂದು ಕಾರ್ಯವನ್ನ ಮಾಡಿದಂತಹ ಉತ್ತಮ ಪ್ರದರ್ಶನದ ಮೂಲಕವಾಗಿ ನಮ್ಮ ಕರ್ನಾಟಕವನ್ನ ಪ್ರದರ್ಶಿಸಿರುವಂತಹ ನಮ್ಮ ಸುಹಾನಿ ಗಿರೀಶ್ ಮುತ್ತೂರವರನ್ನ ಈ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಸ್ಥಾನವನ್ನ ಕೊಟ್ಟು ಗೌರವ ಮಾಡಿದ್ದು ನಿಜಕ್ಕೂ ಬಹಳ ಸಂತೋಷವನ್ನು ತಂದಿದೆ ಅನ್ನುವಂತಹದ್ದು. ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ, ಜಿಲ್ಲಾ ಘಟಕ ಆ ಒಂದು ಚಿಂತನೆಯನ್ನು ಮಾಡಿ ಆ ಕಾರ್ಯವನ್ನು ಮಾಡಿತು. ಅದರ ಜೊತೆಗೆ ಆಕೆ ಆ ಸ್ಥಾನವನ್ನ ನಿರ್ವಹಣೆ ಮಾಡೋದಲ್ಲದೆ, ತುಂಬಿಕೊಡೋದಲ್ಲದೆ ಉತ್ತಮವಾಗಿರುವಂತಹ ಚಿಂತನೆಯನ್ನ ಈ ವೇದಿಕೆಯಲ್ಲಿ ಸರ್ವಾಧ್ಯಕ್ಷತೆಯ ಭಾಷಣದಲ್ಲಿ ವ್ಯಕ್ತಪಡಿಸಿದರು ಅನ್ನುವಂತಹದ್ದು. ಆ ಹಿನ್ನೆಲೆಯಲ್ಲಿ ಆ ಸುಹಾನಿ ಗಿರೀಶ್ ಮುತ್ತೂರವರ ಒಂದು ಜೀವನದಲ್ಲಿ ಇದೊಂದು ಮರೆಯದ ಕ್ಷಣ ಅಂತಲೇ ಹೇಳಬೇಕು. ಸುವರ್ಣ ಅಕ್ಷರದಲ್ಲಿ ಬರೆದಿಟ್ಕೊಳ್ಳುವಂತ ಸಂದರ್ಭ ಆ ಬಾಲಕಿಗೆ ಬಂದೊದಗಿದೆ ಅನ್ನುವಂತಹದ್ದನ್ನ ನಾವೆಲ್ಲ ಇಲ್ಲಿ ಮನಪೂರ್ವಕವಾಗಿ ಹೇಳುವ ಮೂಲಕವಾಗಿ ನಿಜಕ್ಕೂ ನಮಗೆ ಮುತ್ತೂರು ಪರಿವಾರ ಬಹಳ ಆತ್ಮೀಯ ಪರಿವಾರ. ಆ ಪರಿವಾರದಲ್ಲಿ ಬೆಳೆದು ಬಂದಿರುವಂತ ಒಂದು ಕುಡಿ ಈ ಒಂದು ಬಾಲಕಿ. ಆ ಬಾಲಕಿಗೆ ಉತ್ತಮ ಭವಿಷ್ಯವನ್ನ ಭಗವಂತ ಕರುಣಿಸಲಿ ಎನ್ನುವಂತ ಹಾರೈಕೆಯನ್ನ ಮಾಡಿ, ಎರಡನೇದಾಗಿ ಈ ವೇದಿಕೆಯಲ್ಲಿ ಪರಿಚಯ ಮಾಡಿಕೊಟ್ಟಿರುವಂತ ಇನ್ನೋರ್ವ ಬಾಲಕಿ, ಒಂದು ಅಪರೂಪದ ಪ್ರತಿಭೆ ಅಂತಲೇ ನಾವು ಹೇಳಬೇಕು, Shravya Sadashiv Chikkatti, India Book of Records ನಲ್ಲಿ ಹೆಸರು ಮಾಡಿದಂತ ಆ ಬಾಲಕಿ ನೋಡ್ರಿ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ನಿರೂಪಣೆ ಮಾಡುವಾಗಲೇ ಹೇಳಿರ್ತಕ್ಕಂತಹದ್ದು. ಆ ಹಿನ್ನೆಲೆಯಲ್ಲಿ ಆ ಬಾಲಕಿ ಏನಪ್ಪಾ ಅಂತ ಕೇಳಿದ್ರೆ, ಎಂತ ನೆನಪಿನ ಶಕ್ತಿ, ರಾಷ್ಟ್ರದ ಎಲ್ಲ ರಾಜ್ಯಗಳ ಹೆಸರನ್ನ ಮತ್ತು ರಾಜಧಾನಿಗಳ ಹೆಸರನ್ನ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳ ಹೆಸರನ್ನ, ಹೀಗೆ ಎಲ್ಲವನ್ನ ಹಾಡು ಕಟ್ಟಿ ಹೇಳೋ ಹಾಗೆ ಪಟಪಟನೆ ಎಲ್ಲವನ್ನ ಹೇಳಿ, ಜೊತೆಗೆ ಒಂದಿಷ್ಟು ಭಾಷಣವನ್ನು ಮಾಡಿ, ಮತ್ತು ಕೊನೆಯದಾಗಿ ನಮಗೆ ಎಲ್ಲ ಸಂಗೀತ ಆಸಕ್ತರಿಗೆ ಸಂತೋಷ ಕೊಡುವಂತ ಒಂದು ಸಂಗೀತವನ್ನು ಕೂಡ ಹಾರ್ಮೋನಿಯಂ ನುಡಿಸೋ ಮೂಲಕವಾಗಿ ಹಾಡಿರ್ತಕ್ಕಂತಹದ್ದು, ಒಂದು ವಚನವನ್ನ ಪ್ರಸ್ತುತಪಡಿಸಿರುವಂತಹದ್ದು ಬಹಳ ವಿಶೇಷವಾಯಿತು ಅನ್ನುವಂತಹದ್ದು. ಇಂತಹ ಪುಟ್ಟ ಬಾಲಿಕೆಯನ್ನು ಕೂಡ ಸಭೆಗೆ ಕರೆತಿರುವಂತದ್ದು ಸಭೆಗೆ ಬಹಳ ಶೋಭೆಯನ್ನು ತಂದಿದೆ ಅನ್ನುವಂತಹದ್ದನ್ನ ಹೇಳ್ತಾ, ನಮ್ಮ ಸಿದ್ದರಾಜ್ ಪೂಜಾರಿ ಸರ್ ಅವರು ಇಬ್ಬರು ಬಾಲಕಿಯರ ಬಗ್ಗೆ ಬಹಳ ಅಭಿಮಾನ ಪಟ್ಟರು. ಸುಹಾನಿ ಒಂದು ಬಲಗೈ ಆದ್ರೆ ನಮ್ಮ ಏನು ಶ್ರಾವ್ಯ ಒಂದು ಎಡಗೈ ಅಂತ ಈ ಸಭೆಗೆ ಒಂದು ದೊಡ್ಡ ಬಲ ತುಂಬಿಕೊಟ್ರು ಅನ್ನೋದನ್ನ ಅವರು ಹೇಳ್ತಾ ಬಂದಿರುವಂತಹದ್ದು. ಜೊತೆಗೆ ನಾನು ಅವಕಾಶ ಸಿಕ್ಕರೆ ಆ ಶ್ರಾವ್ಯಗೆ ಸಂಗೀತ ಕಲಿಸ್ಕೊಡ್ತೀನಿ ಅಂತ ನಮ್ಮ ಸಿದ್ದರಾಜ್ ಪೂಜಾರಿ ಸರ್ ಅವರು ಬಹಳ ಮನತುಂಬಿ ಹೇಳಿದರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು, ವಿಶೇಷವಾಗಿ ಇನ್ನು ಮುಂದೆ ಕಾರ್ಯಕ್ರಮಗಳು ಬಹಳ ಇದಾವೆ. ನಮ್ಮ ಮುರಳಿ ಸರ್ ಹೇಳ್ತಿದ್ರು, ನಮಗೂ ಒತ್ತಡ ಇದೆ ಸ್ವಾಮೀಜಿ, ಸಂಜೆ ಒಳಗಾಗಿ 3-4 ಸೆಷನ್ಗಳನ್ನ ಮಾಡುವಂತದ್ದಿದೆ. ಅದರಲ್ಲಿ ಏನಪ್ಪಾ ಅಂತ ಕೇಳಿದ್ರೆ, ಮಕ್ಕಳ ನಗೆ ಹರಟೆ ಕಾರ್ಯಕ್ರಮ, ಮಕ್ಕಳ ಕವಿಗೋಷ್ಠಿ ಕಾರ್ಯಕ್ರಮ, ಮಕ್ಕಳ ವಿಚಾರಗೋಷ್ಠಿ ಕಾರ್ಯಕ್ರಮ, ಹಾಗೆ ಸಾಂಸ್ಕೃತಿಕ ಜಾದೂ ಕಾರ್ಯಕ್ರಮ, ಜೊತೆಗೆ ಸಮಾರೋಪ ಕಾರ್ಯಕ್ರಮ, ಹೀಗೆ ಸಂಜೆ ಒಳಗಾಗಿ 5 ಕಾರ್ಯಕ್ರಮಗಳನ್ನ ಮಾಡಿಕೊಡ್ಬೇಕಾಗಿರುವಂತಹದ್ದಿದೆ. ಅದರಲ್ಲಿ ಇನ್ನೂ ಅನೇಕ ಜನ ಮಕ್ಕಳು, ಪ್ರತಿಭಾನ್ವಿತ ಮಕ್ಕಳು ಹಾಡೋರಿದ್ದಾರೆ, ಭಾಷಣ ಮಾಡೋರಿದ್ದಾರೆ, ಅನೇಕ ಕಲೆಗಳನ್ನ ಪ್ರದರ್ಶನ ಮಾಡೋರಿದ್ದಾರೆ. ಇಂಥ ಉತ್ತಮವಾಗಿರುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅನ್ನುವಂಥ ಹಾರೈಕೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎರಡು ಮಾತುಗಳನ್ನ ಹೇಳೋದಿಷ್ಟೇ. ಮಕ್ಕಳು ದೇವರಿದ್ದಂಗ ಅಂತ ನಾವು ಕೇಳಿವಿ. ನಮ್ಮ ಪೂಜಾರಿ ಸರ್ ಅವರು ತಮ್ಮ ಮಾತಿನಾಗ ಹೇಳಿದ್ರು, ಮಕ್ಕಳು ಅಂದ್ರೆ ದೇವರಿದ್ದಂಗ ಅಂತ ಹೇಳಿ. ಆದ್ರೆ ದೇವರ ಮುಗ್ಧತೆಗೆ, ಆ ಒಂದು ನಿಷ್ಕಲ್ಮಶ ಮನಸ್ಸಿಗೆ ಆ ದೇವರು ಅಂತ ಕರೀತಾರಲ್ಲ, ಅಂತ ನಿಷ್ಕಲ್ಮಶವಾದ ಮನಸ್ಸನ್ನ, ಒಂದು ಹೃತ್ಪೂರ್ವಕ ಮನೋಭಾವನೆಯನ್ನ, ಒಂದು ಮುಗ್ಧಗಳ ಮನಸ್ಸು ಇವತ್ತು ಕೆಡ್ತಾ ಇದೆ. ಇವತ್ತು ಮಕ್ಕಳ ಮನಸ್ಸು ಟಿವಿಗಳ ಪ್ರಭಾವದಿಂದ, ಟಿವಿಯ ಪ್ರಭಾವದಿಂದ, ಮೊಬೈಲಿನ ಪ್ರಭಾವದಿಂದ, ಇನ್ನು ಬೇರೆ ಬೇರೆಗಳ ಪ್ರಭಾವದಿಂದ ಮಕ್ಕಳ ಮನಸ್ಸು ಅದು ಕೆಡ್ತಾ ಇದೆ. ಮಕ್ಕಳಲ್ಲಿರುವ ಸಹಜವಾದ ಮುಗ್ಧತೆ, ನಿಷ್ಕಲ್ಮಶವಾದ ಪ್ರೀತಿ, ಎಲ್ಲವನ್ನ ಸ್ವೀಕಾರ ಮಾಡುವ ಧಾರಾಳ ಮನಸ್ಸು, ಹಿರಿಯರನ್ನ ಕಂಡ್ರೆ ಗೌರವ ಕೊಡುವಂತಹ ಒಂದು ಸಂಸ್ಕಾರ ಇದು ಇವತ್ತು ಮಕ್ಕಳಲ್ಲಿ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಮಕ್ಕಳಲ್ಲಿ ಆ ಮುಗ್ಧತೆ ಕಡಿಮೆ ಆಗುವಂತಹದ್ದು ಅಂತಂದ್ರೆ ಅದು ಆತಂಕಕಾರಿ ಬೆಳವಣಿಗೆ ಅಂತಲೇ ನಾವು ತಿಳ್ಕೋಬೇಕು. ಹೇಗೆ ಮಣ್ಣಿನಲ್ಲಿ ಫಲವತ್ತತಾ ಕಡಿಮೆ ಆದ್ರೆ ಆತಂಕ ಪಡಬೇಕು ರೈತ, ಹಾಗೆ ಮಕ್ಕಳಲ್ಲಿ ಮುಗ್ಧತೆ ಕಡಿಮೆ ಆದ್ರೆ ನಾವೆಲ್ಲರೂ ಆತಂಕ ಪಡಬೇಕಾಗ್ತದೆ. ಯಾಕಂದ್ರೆ ಮುಗ್ಧತೆ ಮಕ್ಕಳ ಶಕ್ತಿ, ನಿಷ್ಕಲ್ಮಶವಾದ ಮನಸ್ಸು ಮಕ್ಕಳ ಶಕ್ತಿ, ಧಾರಾಳವಾಗಿ ಎಲ್ಲವನ್ನ ಸ್ವೀಕರಿಸುವ ಮನಸ್ಸು ಮಕ್ಕಳ ಶಕ್ತಿ. ಅಂತ ಮಕ್ಕಳು ಆ ಹಿನ್ನೆಲೆಯಲ್ಲಿ ಬೆಳೆದ್ರೆ ಉತ್ತಮವಾಗಿರುವಂತಹ ಭವಿಷ್ಯವನ್ನು ಅವರು ಪಡ್ಕೊಳ್ತಾರೆ. ಆದ್ರೆ ಇವತ್ತು ಮಕ್ಕಳ ಮನಸ್ಸುಗಳು ಬದಲಾವಣೆ ಹೊಂದ್ತಾ ಇರೋದನ್ನು ನೋಡಿದಾಗ ನಮಗೆಲ್ಲ ಬಹಳ ಖೇದ ಅನಿಸ್ತದೆ. ಅದ್ರ ಜೊತೆಗೆ ಇಂಥ ಎಳೆ ಎಳೆಯ ಮಕ್ಕಳ ಮನಸ್ಸನ್ನ ಸಂಸ್ಕಾರ ಕೊಟ್ಟು ಬೆಳೆಸುವಂತ ಶಾಲೆಗಳು ಒಂದು ಒಳ್ಳೆಯ ಫಲವತ್ತಾದ ಭೂಮಿ ಇದ್ದಂಗೆ. ಆದ್ರೆ ಶಾಲೆಗಳಲ್ಲಿ ಇವತ್ತು ರಾಜಕೀಯ, ಇವತ್ತು ಹಣಕಾಸು ಬಹಳಷ್ಟು ಕೆಲಸ ಮಾಡ್ತಾ ಇರೋದ್ರಿಂದ ಅಲ್ಲಿಯೂ ಕೂಡ ಯಾಕೆ ಒಂದ್ ಸ್ವಲ್ಪ ಬದಲಾವಣೆ ಹೊಂದಿದೆ ವ್ಯವಸ್ಥೆ ಅಂತ ಅನಿಸ್ತದೆ. ಆ ಒಂದು ಭಾವನೆಯನ್ನ ಹೋಗಲಾಡಿಸುವ ಹಾಗೆ ಶಿಕ್ಷಣ ಸಂಸ್ಥೆಗಳು ಕೆಲಸ ಮಾಡಬೇಕಾಗಿದೆ. ಯಾವುದೇ ರೀತಿಯ ಜಾತಿಯ ಪ್ರಭಾವ, ಧರ್ಮದ ಪ್ರಭಾವ, ರಾಜಕೀಯ ಪ್ರಭಾವ, ಹಣಕಾಸಿನ ಪ್ರಭಾವ ಶಾಲೆಗಳ ಮೇಲೆ, ಮಕ್ಕಳ ಮೇಲೆ ಆಗಬಾರದು. ಮಕ್ಕಳ ಮುಗ್ಧ ಮನಸ್ಸಿಗೆ ಶಕ್ತಿ ತುಂಬುವಂತ.
ಸಂಸ್ಕಾರ ತುಂಬುವಂತ ಕೆಲಸವನ್ನ ಮಾಡ್ತಾ ಹೋದಾಗ ಉತ್ತಮವಾಗಿರುವಂತಹ ಭವಿಷ್ಯ ನಮ್ಮ ಮನೆತನಕ್ಕೆ, ನಮ್ಮ ಊರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಸಿಗ್ತದೆ ಎನ್ನುವಂತಹ ಭಾವನೆ. ಮಕ್ಕಳು ಅಂತಂದ್ರೆ ಕಣಕ ಇದ್ದಂಗೆ, ಮಕ್ಕಳು ಅಂದ್ರೆ ಕಣಕಿದ್ದ ಹಾಗೆ. ಆ ಮಕ್ಕಳಿಗೆ ಸಂಸ್ಕಾರ ತುಂಬೋದು ಅಂದ್ರೆ ಪೂರ್ಣ ತುಂಬಿದಂಗೆ. ಹಾಗಾಗಿ ಆ ಮಕ್ಕಳಿಗೆ ಸಂಸ್ಕಾರವನ್ನು ತುಂಬಿದಾಗ ಮಕ್ಕಳ ಭವಿಷ್ಯ ಅದು ಹೋಳಿಗೆಯಂತೆ ಸವಿ ಸವಿಯಾಗಿ ಇರ್ತದೆ ಎನ್ನುವಂತ ಭಾವನೆಯನ್ನು ವ್ಯಕ್ತಪಡಿಸಿ, ಬಹುಶಃ ಮಕ್ಕಳೆಲ್ಲ ಈಗ ಪ್ರದರ್ಶನಕ್ಕೆ ಸಜ್ಜಾಗ್ಯಾರ. ಮಾತು ಕೇಳಲಿಕ್ಕೆ ಅವರಿಗೆ ಬಹುಶಃ ವೇಳೆ ಇಲ್ಲ. ಹಾಗಾಗಿ ಹೆಚ್ಚಿಗೆ ಮಾತುಗಳನ್ನು ಆಡ್ಲಾರ್ದೆ ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ, ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಜನ ಮಾತನಾಡುವಂತವರಿದ್ದಾರೆ. ನಮ್ಮ ವಿಶೇಷವಾಗಿ ನಮ್ಮ ಜಯವಂತ ಕಾಡದೇವರ ಸರ್ ಅವರು ನಮ್ಮ ರಾಜ್ಯದ ತುಂಬಾ ಹಿರಿಯ ಮಕ್ಕಳ ಸಾಹಿತಿಗಳು, ಅವರು ಮಾತುಗಳನ್ನು ಆಡೋರಿದ್ದಾರೆ. ನಮ್ಮ ಗವಿಶೆಟ್ಟಿ ಗುರುಗಳವರು. ಅದ್ರ ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಯಶವಂತ ವಾಜಂತ್ರಿಯವರು, ನಮ್ಮ ಶಿವಾನಂದ ದಾಶರಳವರು, ನಮ್ಮ ಬದಾಮಿ ಗುರುಗಳು, ಬಹಳಷ್ಟು ಜನ ಈ ವೇದಿಕೆಯಲ್ಲಿ ಮಾತನಾಡೋರಿದ್ದಾರೆ. ಅವರ ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಮೇಣಿಯವರಿರ್ಬೋದು, ನಮ್ಮ ಉಳ್ಳಾಗಡ್ಡಿ ಅಣ್ಣವರಿರ್ಬೋದು, ಬುದ್ಧಿಯವರು, ಇನ್ನು ಬಹಳಷ್ಟು ಜನ ಬಹುಶಃ ಈ ಕಾರ್ಯಕ್ರಮದಲ್ಲಿ ತಮ್ಮ ಆಶಯಗಳನ್ನು ನುಡಿತಾರೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನ ನಾವು ಕೂಡ ಎಲ್ಲರೂ ಹಾರೈಸುವಂತವರಿದ್ದಾರೆ ಎನ್ನುವಂತ ಮಾತನ್ನು ಹೇಳಿ, ಕಾರ್ಯಕ್ರಮದಲ್ಲಿ ಎಡಗೈ ಬಲಗೈಯಾಗಿ ದುಡಿದಿರುವಂತಹ ಎಲ್ಲ ಕೈಗಳಿಗೆ, ಸೇವೆ ಮಾಡಿದ ಎಲ್ಲ ಸಹಾಯಕರಿಗೆ, ಜೊತೆಗೆ ಮಕ್ಕಳಿಗೆ, ಸಂಸ್ಥೆಗೆ ಶುಭವನ್ನು ಹಾರೈಸಿ ನಮ್ಮ ಮಾತಿಗೆ ವಿರಾಮ ಹೇಳ್ತೇವೆ. ವಂದನೆಗಳು.